Vande Mataram, Vande Mataram.
ಉಗ್ರಗಾಮಿಗಳಿಗೆ ದೇಶದ್ರೋಹಿಗಳಿಗೆ ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ. ಧಿಕ್ಕಾರ. ಒಗ್ಗಟ್ಟಿರಲಿ.
ಏನೇ ಬರಲಿ.
ಒಗ್ಗಟ್ಟಿರಲಿ.
ಪಾಕಿಸ್ತಾನಕ್ಕೆ ಭಯೋತ್ಪಾದಕರಿಗೆ ಭಾರತ್ ಮಾತಾ ಕಿ
ಧಿಕ್ಕಾರ. ಧಿಕ್ಕಾರ. ಜೈ.
ಏನು ಹೋರಾಟ ನಡೀತಾ ಇದೆ, ಆ ಹೋರಾಟ ಇಡೀ ದೇಶ ಒಗ್ಗಟ್ಟಾಗಿದೆ. ಹೋರಾಟ ನಮ್ಮಲ್ಲಿರ್ತಕ್ಕಂಥ ಉಳುಕನ್ನು ನೋಡೇ ಬೇರೆ ದೇಶಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು. ಆ ದೃಷ್ಟಿಯಿಂದ ನಾವು ಗಟ್ಟಿ ಇದ್ದೀವಿ, ನಮ್ಮ ಮನೇಲಿ ಅಣ್ಣ ತಮ್ಮಂದಿರು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಪಕ್ಕದ ಮನೆಯವನು ಯಾರು ನಮ್ಮ ಇದಕ್ಕೆ ಬರೋದಿಲ್ಲ. ಆ ದೃಷ್ಟಿಯಿಂದ ಅದೇ ಥರ ದೇಶನೂ ಅಷ್ಟೇ, ಇಡೀ ದೇಶ ಒಂದಾಗಿದೆ ಅಂತ ಆದರೆ ಯಾವುದೇ ಅಕ್ಕಪಕ್ಕ ದೇಶದವರು ನಮ್ಮ ಮೇಲೆ ಬರ್ತಕ್ಕಂಥದ್ದು, ನಮ್ಮನ್ನು ಕೆಣಕ್ತಕ್ಕಂಥ, ನಮ್ಮನ್ನು ಸಾಯಿಸ್ತಕ್ಕಂಥ ಕೃತ್ಯಕ್ಕೆ ಅವ್ರು ಇಳಿಯೋದಿಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಸಹ ಜನಜಾಗೃತರಾಗಬೇಕಾಗಿದೆ, ನಾವೆಲ್ಲ ಜಾಗೃತಿಯನ್ನು ವಹಿಸಬೇಕಾಗಿದೆ. ಮೊದಲನೇದಾಗಿ ನಾವೆಲ್ಲ ಜಾತಿ ಜನಾಂಗವನ್ನು ಬಿಟ್ಟು ರಾಜಕೀಯ ನಂತರ ಯಾವುದೇ ಪಕ್ಷಗಳು ಅಧಿಕಾರಕ್ಕೆ ಬರಲಿ, ರಾಜ್ಯದಲ್ಲೇ ಆಗಲಿ ಕೇಂದ್ರದಲ್ಲೇ ಆಗಲಿ, ಯಾವುದೇ ಒಂದು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾದ್ರೆ ಒಂದು ಸಣ್ಣ ವಿಷಯ ಯಾವುದೇ ಇರಲಿ, ಅದರಲ್ಲಿ ನಾವು ನಮ್ಮ ಸರ್ಕಾರಗಳಿಗೆ ಬೆಂಬಲವಾಗಿ ನಿಲ್ಲಬೇಕು, ಜನರು ನಾವು ಜಾಗೃತವಾಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಕಡೂರು ವಕೀಲರ ಸಂಘ ಪ್ರತಿಭಟನೆಯನ್ನು ಮಾಡಿ ಇವತ್ತು ಮಾನವ ಸರಪಳಿಯನ್ನು ಏರ್ಪಡಿಸಿ ಜನಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ ವಕೀಲರ ಸಂಘದಿಂದ. ಅದಕ್ಕೋಸ್ಕರ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ನಾವು ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತೇನಿಲ್ಲ ನಾವು ಪ್ರತಿಭಟನೆ ಮಾಡಿದ್ವಿ, ಅದರ ಮೆಮೊರಂಡಮನ್ನು ಸಹ ನಾವು ತಹಸೀಲ್ದಾರಿಗೆ ಕೊಡೋಣ. ಅದೇ ರೀತಿ ನಮ್ಮ ಗ್ರಾಮ ಗ್ರಾಮಗಳಲ್ಲೂ ಸಹ ನಮ್ಮ ಜನಗಳಲ್ಲಿ ಒಂದು ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ನಾವು ವಕೀಲರಾಗಿ ನಾವು ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ.
ವಂದೇ ಮಾತರಂ, ವಂದೇ ಮಾತರಂ.
ಉಗ್ರಗಾಮಿಗಳಿಗೆ ದೇಶದ್ರೋಹಿಗಳಿಗೆ ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ. ಧಿಕ್ಕಾರ. ಒಗ್ಗಟ್ಟಿರಲಿ.
ಏನೇ ಬರಲಿ.
ಒಗ್ಗಟ್ಟಿರಲಿ.
ಪಾಕಿಸ್ತಾನಕ್ಕೆ ಭಯೋತ್ಪಾದಕರಿಗೆ ಭಾರತ್ ಮಾತಾ ಕಿ.
ಧಿಕ್ಕಾರ. ಧಿಕ್ಕಾರ. ಜೈ.